ಯಕ್ಷಗಾನದ ಮೇರು ಭಾಗವತರು, ಯಕ್ಷಗಾನ ಕಲಾವಿದರ ಪಾಲಿನ ದೇವದೂತರಾಗಿ ಬಂದಿರುವಂಥ ಶ್ರೀ ಪಟ್ಲ ಸತೀಶ್ ಶೆಟ್ಟಿಯವರ ಕನಸಿನ ಯೋಜನೆ ಪಟ್ಲ ಯಕ್ಷಾಶ್ರಯ 39ನೆಯ ಮನೆಯನ್ನು ಬಡಗುತಿಟ್ಟಿನ ಹೆಸರಾಂತ ಪ್ರಸಿದ್ಧ ಕಲಾವಿದರಂಥ ಹಿರಿಯರಾದಂಥ ಆದಿರಿ ಗೋಪಾಲ್ ಗಾಣಿಗರಿಗೆ ಆ ಮನೆಯ ಕೀಯನ್ನು ಇವತ್ತು ಹಸ್ತಾಂತರಿಸ್ತಿದ್ದೇವೆ. ಈ ಮನೆಯನ್ನು ಅವರಿಗೆ ಕೊಡುಗೆಯಾಗಿ ನೀಡಿರುವಂಥ ಆಶಾ ಆನಂದ ಶೆಟ್ಟಿಯವರು, Tallur, Bichikodlu, CVP South East Asia Nova Singapore ಇವರಿಗೂ ಹಾಗೂ ಈ ಮನೆಯನ್ನು ಈ ರೀತಿ ಕಲಾವಿದರ ಪಾಲಿಗೆ ನೀಡಿದಂಥ ಶ್ರೀ ಪಟ್ಲ ಸತೀಶ್ ಶೆಟ್ಟಿಯವರಿಗೂ ಹಾಗೂ ಪಟ್ಲ ಫೌಂಡೇಶನ್ ಎಲ್ಲ ಅಧ್ಯಕ್ಷರಿಗೂ ಹಾಗೂ ಗೌರವಾನ್ವಿತ ಸದಸ್ಯರು ಎಲ್ಲರಿಗೂ ನಾವು ನಂಬಿದಂಥ ತಾಯಿ ಮಂದರ್ತಿ ದುರ್ಗಾ ಪರಮೇಶ್ವರಿಯು, ಕಟೀಲು ಭ್ರಮರಾಂಬೆ, ಪಾವಂಜೆ ಸುಬ್ರಹ್ಮಣ್ಯ ಸ್ವಾಮಿಯು ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಈ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸದಾ ನೆಲೆಸಲಿ ಎನ್ನುವುದು ನಮ್ಮ ಅಭಿಪ್ರಾಯ. ಈ ಒಂದು ಸಂತೋಷದ ಕ್ಷಣವನ್ನು ನಾವು ಎಲ್ಲರೊಂದಿಗೆ ಹಂಚಿಕೊಳ್ಳಲಿಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೇವೆ. ಆದ್ದರಿಂದ ಈ ಮನೆಯಲ್ಲಿ ಸದಾ ಸುಖ ಶಾಂತಿ ನೆಲೆಸಲಿ ಎನ್ನುವುದು ನಮ್ಮೆಲ್ಲರ ಒಂದು ಪ್ರಾರ್ಥನೆ.
ಮೊದಲ ಪೂಜೆಯ ಪಾತ್ರಧಾರಿ ಗಣೇಶನ ಮನಸ್ಸ ಸ್ಮರಿಸಿ, ಅನ್ನದಾತೆ ಮಂದಾರ್ತಿ ಮಾತೆ, ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ, ಕುಲದೇವರ ಮನೆದೇವರನ್ನ ಮನಸ್ಸಿನಲ್ಲಿ ಧಾರಿಸಿ ಎರಡೇ ಮಾತು. ಯಕ್ಷಗಾನದಲ್ಲಿ 53 ವರ್ಷದ ತಿರುಗಾಟ ನನ್ನ ಜೀವನದಲ್ಲಿ. ಈಗ 67 ವರ್ಷ ನಡೀತಾ ಇದೆ. ಕಿರುದಾದ ಒಂದು ಮನೆಯಲ್ಲಿದ್ದೆ ನಾನು, ಮಣ್ಣಿನ ಗೋಡೆ. ಆ ಮನೆ ಅಜೀರ್ಣಾವಸ್ಥೆ ಬಂದಿತ್ತು. ನಾನು ನನ್ನ ಹೆಂಡತಿ ಕೂಡಿ ಬೇಡ, ನಮಗೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಹೋದ ಮನೆಯನ್ನು ಹೋದ ಭಾಗವನ್ನು ಸ್ವಲ್ಪ ರಿಪೇರಿ ಮಾಡಿಕೊಂಡು ನಮ್ಗೆ ಹೋದ ಜೀವನ ಕಳೆದ ಜೀವನವೇ ಅತಿ, ಇನ್ನು ಉಳಿದಿದ್ದು ಭಾಳ ಕಡಿಮೆ, ಇದರಲ್ಲಿ ತೃಪ್ತಿ ಪಡೋಣ ಎನ್ನುವ ಮನೋಭಾವವನ್ನು ನಾವಿಬ್ಬರು ತೊರೆದೆವು.
ನಮ್ಮವರು ಸೂರ್ಯನಾರಾಯಣ ಗಾರ್ಣಿಗರು, ಸೇವುದಿ ಸುರೇಶ ಮತ್ತು ಮಂದಾರ್ತಿ ಅಶೋಕಣ್ಣ ಇವರು ನಮ್ಮ ಮನೆಯನ್ನು ಕಂಡು, ಗಾಣಿಗರೇ ನಿಮಗೆ ದೇವರು ದೊಡ್ಡ ಹೆಸರು ಕೊಟ್ಟಿದ್ದಾಳೆ, ಮನೆ ಹೀಗಿದೆ, ನಾವೆಲ್ಲರೂ ಇದ್ದೇವೆ, ಹೆದರಬೇಡಿ ಎನ್ನುವ ಧೈರ್ಯವ ಆಶ್ವಾಸನೆ ಕೊಟ್ಟಾಗ ಹತ್ತಿರದ ಕೆರೆಕಟ್ಟೆಯ ಉದಯಕುಮಾರ್ ಶೆಟ್ಟರನ್ನ ಹೋಗಿ ಕೇಳಿದ್ದೆ ನಾನು, ಸ್ವಾಮಿ ಹೀಗೊಂದು ನಿರ್ಣಯ ಆಗಿದೆ, ನಿಮ್ಮ ಟ್ರಸ್ಟಿಂದ ನಮಗೆ ಸಾಧ್ಯ ಆದಷ್ಟು ಮಟ್ಟಿಗೆ ಸಹಾಯ ಮಾಡಿ ಅಂತ ಕೇಳಿದ್ದಕ್ಕೆ, ನೀವು ಸುಮ್ಮನೆ ನನ್ನ ಮಾತಿಗೆ ಒಂದು ಕೊಡೋದು ಬೇಡ, ಮನೆಯನ್ನು ನೋಡಿ, ಪರಿಸ್ಥಿತಿಯನ್ನು ನೋಡಿ, ಕೊಡುವ ಮನಸ್ಸಿದ್ದರೆ ಒಂದಿಷ್ಟು ಸಹಾಯ ಮಾಡಿ ಅಂತ ಕೇಳಿದ್ದಕ್ಕೆ ಒಪ್ಪಿದ್ರು. ನೋಡೋಣ, ಪ್ರಯತ್ನ ಮಾಡ್ತೇನೆ ಅಂತ. ಬಹುಶಃ ಯಕ್ಷಗಾನ ಎನ್ನುವಂಥದ್ದು ಒಂದು ವಿಶಾಲವಾದಂಥ ವೃಕ್ಷ ಬೆಳೆದಾಗೆ ಯಕ್ಷಗಾನ ಒಂದು ಮನೆ, ಕಲಾವಿದರು ಆ ಮನೆಯ ಸದಸ್ಯರು. ಬಡಗು ಬಡ ಬಡಗು ತೆಂಕು ಎನ್ನುವ ಯಾವ ಭೇದವೂ ಇಲ್ಲದೆ ಯಕ್ಷಗಾನದ ಕಲಾವಿದರ ಸದಸ್ಯರ ಮನೆಯ ಯಜಮಾನರಾಗಿ ನಡೆದವರು ಬಹುಶಃ ಶ್ರೀಮಾನ್ ಶ್ರೀಯುತ ಸತೀಶ್ ಶೆಟ್ಟಿ ಪಟ್ಲ ಇವರು. ಇವರ ಒಂದು ಟ್ರಸ್ಟಿನಿಂದ ಇವತ್ತು ನನಗೆ ದಾನವಾಗಿ ನನ್ನ ಪಾಲಿಗೆ ಕೊಟ್ಟಿದ್ದಾರೆ ಅಂತಂದರೆ ಬಹುಶಃ ನನ್ನ ಜೀವನದಲ್ಲಿ ಇದು ಮರೆಯಲಾರದ ಒಂದು ಸ್ಮರಣೆ, ನೆನಪು ಅಂತ ನಾನು ಸ್ವೀಕರಿಸ್ತಾ ಇದ್ದೇನೆ. ನನ್ನಂಥ ಕಲಾವಿದರು ಎಷ್ಟೋ ಜನ ಇದ್ದಾರೆ. ಪಟ್ಲ ಟ್ರಸ್ಟಿನ ಪ್ರತಿಯೊಬ್ಬರಿಗೂ ಈ ಒಂದು ಹೆಚ್ಚಿನ ಸೌಭಾಗ್ಯ, ಕಷ್ಟ ನೋವುಗಳಿಗೆ ಸ್ಪಂದಿಸುವ, ದಲಿತ ಪಾಪ ಕಷ್ಟದಲ್ಲಿ ಇದ್ದವರನ್ನು ಉದ್ಧರಿಸುವ ಆ ಸೌಭಾಗ್ಯ ದೇವರವರಿಗೆ ಸದಾ ಅನುಗ್ರಹಿಸಲಿ ಅಂತ ಅವರಿಗೆ ದೀರ್ಘವಾದಂಥ ಆಯುಷ್, ಆರೋಗ್ಯ, ಸುಖ, ಸಂಪತ್ತು, ಸೌಭಾಗ್ಯ ಕೊಡಲಿ ಅಂತ ದೇವರನ್ನ ಮನಸ ಧ್ಯಾನಿಸಿ ನನ್ನ ಮಾತಿಗೆ ವಿರಾಮವನ್ನು ಆಡ್ತೇನೆ.